ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮಗೆ ಕಲೆಕ್ಷನ್ ಅದು ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸೇ ಇಲ್ಲ ಅವ್ರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಪವರ್ಸೇ ನಿಮ್ಗಿಲ್ಲ ಅವ್ರು ತಂದು ಕಟ್ಟಬೇಕು ಕಟ್ಲ ಅಂದ್ರೆ ನೋಟಿಸ್ ಕೊಡಬೇಕು ನೋಟಿಸ್ ಕೊಡಲ್ಲ ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕಬೇಕು ಅದು ಪ್ರೊಸೀಜರ್ ಇರೋದು ನೀವು ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಗೈಡ್ ಲೈನ್ಸ್ ಆರ್ ಬಿ ಐ ಗೈಡ್ ಇದೆಯಪ್ಪ ಆರ್ ಬಿ ಐ ಗೈಡ್ ಲೈನ್ಸ್ ಇದೆಯಾ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಹೇಳಿ ನನ್ನ ಅದೇ ಆರ್ ಬಿ ಐ ಗೈಡ್ಲೈನ್ಸ್ ಏನಾದರೂ ಇದ್ದರೆ ದಯವಿಟ್ಟು ಕೊಡಿ ನಾನು ನೋಡ್ತೀನಿ ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರು ಆರ್ ಬಿ ಐ ಗೈಡ್ಲೈನ್ಸಲ್ಲಿ ಇದೆಯಾ ಅಂತಂದರೆ ನಾವು ಒಪ್ಕೊತೀವಿ ಫಸ್ಟ್ ಆಫ್ ಆಲ್ ಇದೇನ್ರಿ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ಮನೆ ಮನೆಗೆ ಕಲೆಕ್ಷನ್ ಮಾಡ್ಬೋದು ಅಂತ ಇಲ್ಲ ತಾನೆ ಇಲ್ಲ ತಾನೆ ಫಸ್ಟ್ ಆಫ್ ಆಲ್ ನೀವೇ ಅಕ್ಯೂಸ್ ನೀವೇ ಅಕ್ಯೂಸ್ ಆಗ್ತೀರಾ ಅಲ್ಲ ನಾನು ಹೇಳ್ಬಿಟ್ಟಲ್ಲ ನಾನು ಹೇಳಿದೆ ಬಟ್ ಆದರೆ ನಮ್ಗೆ ಗೊತ್ತಿಲ್ವಲ್ಲ ಬರಲಿ ಅಂತ ಹೇಳ್ತಾ ಇದ್ದೀವಿ ಹೌದ್ರಿ ಹೌದಪ್ಪ ಸೆಂಟರ್ ವೈಸ್ ಕಲೆಕ್ಷನ್ ಮಾಡ್ಬೇಕಾಗಿದೆ ಯಾವ ರೀತಿ ಆಯ್ತಪ್ಪ ಗ್ರೂಪ್ ಅಲ್ಲಿ ನಾ ಕಟ್ಟಿಲ್ಲ ಗ್ರೂಪ್ ಅಲ್ಲಿ ಕೊಟ್ಟಿಲ್ಲ ಏನ್ ಮಾಡಬೇಕು ಪ್ರೊಸೀಜರ್ಸ್ ಏನಿದೆ ಜೆಂಟ್ ನಾನೇನೋ ಅರ್ಥ ಆಗ್ತಿದ್ಯಾ ಆಯ್ತಪ್ಪ ಆರ್ ಬಿ ಎಲ್ ಅವ್ರ ಹೇಳ್ತೀನಿ ಕೇಳಿ ನೀವು ಸೆಂಟ್ರ ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ ಸೆಂಟ್ರಲೈಸ್ ಕಲೆಕ್ಷನ್ ಮಾಡಬೇಕಿದೆ